ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರುನಾಡ ಮೊದಲ ರಾಜಧಾನಿ ಬನವಾಸಿ ಸ್ಮಾರಕಗಳಿಗೆ ಬೇಕಿದೆ ಸಂರಕ್ಷಣೆ ಮತ್ತು ಪ್ರವಾಸೋದ್ಯಮ ಮಹತ್ವ. ಹೌದು, ಭಾರತ ದೇಶದಲ್ಲಿ ಕರ್ನಾಟಕವು ಐತಿಹಾಸಿಕವಾಗಿ ತುಂಬಾ ಪ್ರಾಮುಖ್ಯತೆ ಪಡೆದಿತ್ತು. ಕರ್ನಾಟಕದ ಮೊದಲ ಪ್ರಾಚೀನ ರಾಜಧಾನಿ ಇದೇ ನೋಡ್ರಿ ಬನವಾಸಿ. ಕನ್ನಡದ ಮೊದಲ ರಾಜ್ಯ ಮನೆತನ ಕದಂಬ ಅರಸರ ಸಂಸ್ಥಾಪಕ ಮಯೂರವರ್ಮ ಕ್ರಿಸ್ತಶಕ ಮುನ್ನೂರ ನಲವತ್ತೈದರ ಸುಮಾರಿಗೆ ಈ ಕದಂಬ ಸಾಮ್ರಾಜ್ಯ ಸ್ಥಾಪಿಸಿ ಬನವಾಸಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಳ್ತಾನೆ. ಅಷ್ಟಕ್ಕೂ ಬನವಾಸಿಯು ಮಲೆನಾಡಿನ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ವರದಾ ನದಿ ದಂಡೆಯಲ್ಲಿ ಬರುವುದೇ ಈ ಬನವಾಸಿ. ಪ್ರಾಚೀನವಾಗಿ ಇದಕ್ಕೆ ವನವಾಸಿ, ವಜಯಂತಪುರ, ಕೊಣಕಿನಪುರ ಹೀಗೆ ಹಲವಾರು ಹೆಸರುಗಳಿದ್ದವು. ಆದಿಕವಿ ಪಂಪನ ಹುಟ್ಟೂರು ಸಹ ಇದೇ ಗ್ರಾಮ ಎನ್ನುತ್ತವೆ ಶಿಲಾಶಾಸನಗಳು. ಇನ್ನು ಮುಖ್ಯವಾಗಿ ಮಯೂರವರ್ಮನವರೇ ಇಲ್ಲಿಯ ಪ್ರಮುಖ ಪ್ರಾಚೀನ ದೇವಸ್ಥಾನ ಮಧುಕೇಶ್ವರ ದೇವಾಲಯಕ್ಕೆ ಅಡಿಪಾಯ ಹಾಕಿ ನಂತರ ಈ ಪಟ್ಟಣವನ್ನ ಆಳಿದ ರಾಷ್ಟ್ರಕೂಟರು, ಚಾಲುಕ್ಯರು, ಸೊಂದ ಅರಸರು, ವಿಜಯನಗರ ಸಾಮ್ರಾಜ್ಯದ ಅರಸರು ಹಾಗೂ ಯಾದವರು ಹಂತ ಹಂತವಾಗಿ ಅಭಿವೃದ್ಧಿಪಡಿಸಿದ್ರು ಎಂಬ ಪ್ರತೀತಿಗಳಿವೆ. ಇಷ್ಟೆಲ್ಲ ಗತ ಇತಿಹಾಸ ನೆನಪುಗಳನ್ನು ಹೇಳುವ ಈ ಬನವಾಸಿಗೆ ಇಲ್ಲಿವರೆಗೂ ಸಹ ಇಲ್ಲಿಯ ಸ್ಮಾರಕಗಳಿಗೆ ಸಂರಕ್ಷಣೆ ಹಾಗೂ ಪ್ರವಾಸೋದ್ಯಮ ಇಲಾಖೆಯು ಹೆಚ್ಚು ಮಹತ್ವ ನೀಡದೇ ಇರುವುದು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಇನ್ನು ಇಲ್ಲಿಯ ಸ್ಮಾರಕಗಳು ಬಿಸಿಲು, ಗಾಳಿ, ಮಳೆಗೆ ದೇವಸ್ಥಾನವು ಸೋರುತ್ತಿದೆ. ಕೆಲವು ಕಡೆ ಬಿರುಕು ಬಿಟ್ಟಿವೆ, ಮತ್ತೊಂದು ಕಡೆ ಮುರಿದು ಬಿದ್ದಿವೆ ಹಾಗೂ ಕೆಲವು ಆಧುನಿಕ ಅರೆಬೆರೆ ಕಾಮಗಾರಿಗಳಿಗೆ ಇಲ್ಲಿರುವ ಸ್ಮಾರಕಗಳ ತುಣುಕುಗಳು ನದಿಗೆ ಹೋಗುವ ದಾರಿಯಲ್ಲೇ ಬಿದ್ದಿವೆ. ಇದರಿಂದ ಕೇಂದ್ರ ಸರ್ಕಾರದ ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಕಣ್ಣಿದ್ದು ಕುರುಡರಾಗಿದ್ದಾರೆಯೇ ಎಂಬ ಪ್ರಶ್ನೆ ಎದ್ದು ಕಾಡುತ್ತಿದೆ. ಇನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತ ಮಾತ್ರ ನೆಪ ಮಾತ್ರಕ್ಕೆ ಸ್ವಚ್ಛತಾ ಮಾಡ್ತಾ ಇದ್ದು ಸಮರ್ಪಕವಾಗಿ ಕಾರ್ಯನಿರ್ವಹಣೆ ಮಾಡುತ್ತಾ ಇಲ್ಲ ಎಂಬುದು ಸ್ಥಳೀಯರ ಆಕ್ರೋಶವಾಗಿದೆ. ಇನ್ನು ಇಲ್ಲಿ ದೇವಸ್ಥಾನದ ಮುಂಭಾಗದಿಂದ ವರದಾ ನದಿಗೆ ಹೋಗುವಾಗ ರಸ್ತೆಯಲ್ಲೇ ಕುಡಿದು ಬಿಸಾಡಿದ ಮದ್ಯ ಪಾಕೆಟ್ಗಳು ಹಾಗೂ ಬಾಟಲಿಗಳು ಬಿದ್ದಿರುವುದು ನೋಡಿದ್ರೆ ಇಂತಹ ಗತ ಇತಿಹಾಸ ಹೇಳುವ ಐತಿಹಾಸಿಕ ಕೇಂದ್ರದಲ್ಲೂ ಅಕ್ರಮ ಚಟುವಟಿಕೆಗಳೇ ದರ್ಬಾರ್ ನಡೆಸುತ್ತಿವೆಯಾ ಎಂಬ ಸಂಶಯ ಕಾಡುತ್ತಾ ಇದೆ. ಇನ್ನು ಈ ಬನವಾಸಿಯು ಪ್ರವಾಸಿಗರ ನೆಚ್ಚಿನ ತಾಣವಾಗಿದ್ದು ಹೆಚ್ಚಿನ ಪ್ರವಾಸಿ ಪ್ರಿಯರು ಆಗಮಿಸುತ್ತಾರೆ. ಆದರೆ ಪ್ರವಾಸೋದ್ಯಮ ಇಲಾಖೆಯಂತೂ ತುಂಬಾನೇ ನಿಷ್ಕ್ರಿಯವಾಗಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಬೆಂಗಳೂರು ಇವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಬನವಾಸಿ ಐತಿಹಾಸಿಕ ಸ್ಮಾರಕಗಳ ಸಂರಕ್ಷಣೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಹೆಚ್ಚಿನ ಪ್ರಾಮುಖ್ಯತೆ ಸಿಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ಹಾಯ್, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಇತಿಹಾಸದ ಪುಟಗಳನ್ನು ಕೆಣಕಿದಾಗ ನಮ್ಮ ಕರ್ನಾಟಕಕ್ಕೆ, ಕರ್ನಾಟಕದ ಒಂದು ಇತಿಹಾಸಕ್ಕೆ ಒಳ್ಳೆಯ ಹೆಸರಿದೆ. ವಿಶೇಷವಾಗಿ ಸಾಹಿತ್ಯಿಕವಾಗಿ, ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ ಒಳ್ಳೆಯ ಹೆಸರಿದೆ. ಐತಿಹಾಸಿಕ ವಿಷಯಗಳಿಗೆ ಬಂದಾಗ ಕರ್ನಾಟಕದ ಈ ಒಂದು ಕರುನಾಡ ಒಂದು ರೀತಿ ಮಣ್ಣಿನ ಮೊದಲ ರಾಜಧಾನಿ ಇದೇ ನೋಡಿ ಬನವಾಸಿ. ಬನವಾಸಿ ಒಂದು ರೀತಿ ಮಧುಕೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗೂ ಸಹ ಸಾಕಷ್ಟು ಇಲ್ಲಿರ್ತಕ್ಕಂಥ ಸ್ಮಾರಕಗಳು ಆಗಿನ ಕಾಲದ ಗತವೈಭವದ ಒಂದು ಸುವರ್ಣಯುಗವನ್ನ, ಕದಂಬರ ಕಾಲದ ಸುವರ್ಣಯುಗವನ್ನ ಒಂದು ರೀತಿ ಅಚ್ಚಳಿಯದೆ ಹೇಳ್ತವೆ ಇಲ್ಲಿರ್ತಕ್ಕಂಥ ಸ್ಮಾರಕಗಳು, ವಿಗ್ರಹಗಳು ಮತ್ತೆ ಇಲ್ಲಿರ್ತಕ್ಕಂಥ ಶಿ ಶಿಲಾಶಾಸನಗಳು, ಹೀಗೆ ವಿವಿಧ ರೀತಿಯಲ್ಲಿರ್ತಕ್ಕಂಥ ಹಲವಾರು ಆ, ಸಂಗ್ರಹ ಮಾಡಿರ್ತಕ್ಕಂಥ ಸ್ಮಾರಕಗಳು. ಒಂಥರ ನೋಡದೆ ಒಂದ್ ರೀತಿ ಅದ್ಭುತ. ವಿಶೇಷವಾಗಿ ಇದು ಆ, ವರ್ಧಾ ನದಿಯ ಒಂದ್ ರೀತಿ ನದಿಯ ತಟದಲ್ಲಿ ಬರುತ್ತೆ. ವಿಶೇಷವಾಗಿ ಮಲೆನಾಡ ಒಂದು ಇದರಲ್ಲಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ಸಹ ನೋಡ್ಬೇಕಾದಂಥದ್ದು. ನಾನು ಹೇಳೋದಿಷ್ಟೇ, ಆ, ಎಲ್ಲ ಒಂದು ಆ, ಇತಿಹಾಸ ಪ್ರೇಮಿಗಳಿಗೆ ಮತ್ತೆ ಎಲ್ಲ ಒಂದು ರೀತಿ ಐತಿಹಾಸಿಕ ಪ್ರೇಮಿಗಳಿಗೆ ಇದನ್ನ ಉಳಿಸ್ಕೊಂಡು ಹೋಗತಕ್ಕಂಥ ಜವಾಬ್ದಾರಿ ಇದೆ. ನೋಡಿ, ಇದೇ ನೋಡಿ ನಮ್ಮ ದೇವಸ್ಥಾನ, ಮಧುಕೇಶ್ವರ ದೇವಸ್ಥಾನ.
ಆ ಬಾಗಿಲ ಒಳಗಡೆದು ಎರಡನೇ ಶತಮಾನ ಒಂದು ಸಾವಿರದ ಎಂಟುನೂರು ವರ್ಷ ಹಿಂದಿಂಡು ತಾತವಾಂದ್ರ ಕಟ್ಟದು. ಆ ಬಾಗಿಲಿಂದ ಈ ಬಾಗಿಲವರೆಗೆ ಮೂರರಿಂದ ಆರನೇ ಶತಮಾನ ಕದಂಬರು ಕಟ್ಟದು. ಈ ಬಾಗಿಲಿಂದ ಹೊರಗಡೆದು ಹತ್ತರಿಂದ ಹನ್ನೊಂದನೇ ಶತಮಾನ ಬಾದಾಮಿ ತಾಲೂಕರು ಕಟ್ಟದು. ಮೂರು ಭಾಗ ಬಂತು. ಈಶ್ವರಂದ ಹಿಡಿದು ನಂದಿವರೆಗೂ ಐದು ಮಂಟಪ. ಒಂದನೇದು ಗರ್ಭ ಮಂಟಪ, ಎರಡನೇದು ಸಂಕಲ್ಪ ಮಂಟಪ, ಮೂರನೇದು ಸಭಾ ಮಂಟಪ, ನಾಲ್ಕನೇದು ನರ್ತ ಮಂಟಪ, ಐದನೇದು ನಂದಿ ಮಂಟಪ. ಐದು ಮಂಟಪಗಳಿದೆ. ಬಸವಣ್ಣ ನೋಡಿ ಏಳೂವರೆ ಅಡಿ ಹತ್ರ ತಲ್ಲಪ್ಪ ಮುಖ ತ್ರಾಸಿದೆ. ಬಲಗಣ್ಣು ಪಾರ್ವತಿ ನೋಡ್ತಾನೆ, ಎಡಗಣ್ಣು ಪರಮೇಶ್ವರ ನೋಡ್ತಾನೆ. ತಾವೆಲ್ಲರೂ ಪಾರ್ವತಿ ಕುಡಿದ್ರೆ ಒಂದೇ ಕಣ ಮಾತ್ರ ಕಾಣುತ್ತ ತೋರುತ್ತಾನೆ. ಹಾಗೂ ಮಧ್ಯದಲ್ಲಿ ಒಂದು ರೌಂಡ್ ದೌಡಿ ಮಾಯಾದೇವರು ನರ್ತ ಮಾಡಿದ್ರು. ಮೊದಲ ಬಾರಿಸಿದ್ದು ಅಲ್ಲಮ ಪ್ರಭು. ಆ ನಾಲ್ಕು ಕಂಬದಲ್ಲಿ ಒಂದು ಕೈ ಮಾಡಿದ್ರೆ ಎರಡು ಕಾಣುತ್ತೆ, ಎರಡು ಕೈ ಮಾಡಿದ್ರೆ ನಾಲ್ಕು ಕಾಣುತ್ತೆ, ಡಬಲ್ ಈಗ ಕಾಣುತ್ತೆ, ತೋರುತ್ತೆ. ಇದು ತ್ರಿಲೋಕ ಮಂಟಪ. ತ್ರಿಲೋಕ ಮಂಟಪ ಒಂದು ಕೆಳಗಡೆ ಪಾತಾಳ ಲೋಕ, ಎರಡು ಮಧ್ಯ ವಿಹಲೋಕ, ಮೂರು ಮ್ಯಾಲ ಸ್ವರ್ಗಲೋಕ. ಸ್ವರ್ಗಲೋಕದಲ್ಲಿ ಅಸಲ ಪಾಲಕರು ಶಿವಪಾರ್ವತಿ ಆದಿಶೇಷ ಎಂಟು ಆರು. ಇದು ಸಾವಿರದ ಆರುನೂರ ಮೂವತ್ತೆಂಟನೇ ಇಸ್ವಿ. ಪ್ರತಿ ಹುಣ್ಣಿಮೆಗೆ ಸಾಯಂಕಾಲ ಸಿಂಹಾಸನ ಪೂಜೆ ಮಾಡ್ತಾರೆ. ಈಗೂ ಮಾಡ್ತಾರೆ ಪ್ರತಿ ತಿಂಗಳ ಹುಣ್ಣಿಮೆಗೆ. ಈ ಗಂಟೆ ನೋಡಿ, ತಾವೆಲ್ಲ ದೇವಸ್ಥಾನಕ್ಕೆ ಹೋದ್ರೆ ಒಂದು ಗಂಟೆ ಹೊಡೆದ್ರೆ ಓಂ ಅಂತ ಬರ್ತದೆ. ಈ ಗಂಟೆ ಹೊಡೆ ಒಂದು ಥರ ಹೊಡೆದ್ರೆ ಒಂದು ನಿಮಿಷ ಓಂ ಅಂತ ಹೇಳ್ತಿರ್ತಾರೆ.
ಪಂತಲು ಗಂಟೆ ನಾನೂರು ವರ್ಷದ ಗಂಟೆ, ನಾನೂರು ವರ್ಷ. ಇಲ್ಲಿ ಬನ್ನಿ, ಎಲ್ಲರೂ ಬನ್ನಿ, ಬನ್ನಿ, ಎಲ್ಲರೂ ಬನ್ನಿ. ಇದು ಪಾರ್ವತಿ ದೇವಿ ಪ್ರತಿ ವರ್ಷ ನವರಾತ್ರದಲ್ಲಿ ಒಂಬತ್ತು ಅಲಂಕಾರ ಮಾಡ್ತಾರೆ. ಆ ಕಡೆ ಉಮಾ ಮಡಿತೇಶ್ವರ, ಈ ಕಡೆ ಪಾರ್ವತಿ. ಬಸವಣ್ಣ ಬಲಗಣ್ಣಿಂದ ಈ ಚೆಂಡಿಗೆ ಪಾರ್ವತಿ ಮಾಡ್ತಾನೆ. ಆದರೆ ಈ ಥರ ನಿಮ್ಮ ನೋಡಲಿಕ್ಕೆ ಯಾವ ಊರಿಗೂ ಸಿಗಲ್ಲ. ಎಲ್ಲರೂ ನೋಡಿದವರು ಊರಿಗೆ ಹೋದ್ಮೇಲೆ ಸ್ವಲ್ಪ ಪರಿಚಯದವ್ರಿಗೆ ಹೇಳಬೇಕು, ಮರಿಬೇಡಿ. ಎಲ್ಲರೂ ಈ ಕಡೆ ಬನ್ನಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ನಿಮ್ಮನ್ನು ನೋಡ್ತಾರೆ ಬಸವಣ್ಣ ಅಲ್ಲಿ, ಅಲ್ಲಿ ನೋಡಿ
ಹ್ಮ್ ಹ್ಮ್ ಹ್ಮ್
ಕಾಣ್ತದಾರ? ಕಾಣ್ತ ಬಸವಣ್ಣ ಕಣ್ಣು ನೋಡಿ, ಒಂದು ಕಣ್ಣು ಪಾರ್ವತಿ ನೋಡ್ತಾರೆ ಬಸವಣ್ಣ.
ಕಾಣಿಸ್ತಾ ಇದೆ. ಓ ಎಸ್
ಹಾಂ,
ಎಷ್ಟು ಕಂಬಗಳನ್ನು ತಪ್ಪಿಸಿದ್ದಾರೆ ನೋಡಿ.
ಓಕೆ ಎಸ್
ಇಲ್ಲ
ಇದನ್ನು ಹೊಡೆಯಕೊಂಡು
ಎಲ್ಲ ಮಾಡೋದು, ಎಲ್ಲ ಮಾಡೋದು.
ನೀವು ನಮ್ಮ ಥರನೇ ಹಾಬಿ ನೀವು ಲೇಡಿ ಬರ್ತಾರೆ, ನೀವು ಲೇಡಿ ಬರ್ತಾರೆ, ಯೂಟ್ಯೂಬರ್ಸ್ ನೀವು?
ಯಾವ ಯಾವೂರಪ್ಪಿ ನಿಮ್ದು? ಹಾಂ, ಸಿರ್ಸಿನಾ?
ಹೌದಾ? Very good.
ಕಾಲೇಜಾ?
ಇದು ಚಂಡಕೇಶ್ವರ ಯಾವ ನೋಡಿ ಕಣ್ಣು ಮುಚ್ಕೊಂಡು ಜಪ ಮಾಡ್ತಾ ಇರ್ತಾನೆ. ನೀವು ಬಂದಿದ್ದು ಗೊತ್ತಿರಲ್ಲ, ನಾವು ಚಪ್ಪಾಳೆ ಕೊಟ್ಟರೆ ಕಣ್ಣು ಬಿಟ್ಟು ನೋಡ್ತಾನೆ ಅಂತ. ಚಂಡಕೇಶ್ವರ ಚಪ್ಪಾಳೆ ಹೊಡೆದು ನಮಸ್ಕಾರ ಮಾಡ್ಬೇಕು. ನೀವೆಲ್ಲರೂ ಬನವಾಸಿ ಬಂದರೆ ಸಾಕ್ಷಿ ಗಣಪತಿ, ಈ ಗಣಪತಿ ನಮಸ್ಕಾರ ಮಾಡ್ಕೊಂಡು ವೆಲ್ಲಿಟ್ಕೊಂಡು ಉಮಾಮಡಿತೇಶ್ವರ ಕಳಸಕ್ಕೆ ನಮಸ್ಕಾರ ಮಾಡಬೇಕು. ಕೈಲಾಸ ಹೊಡೆದಂತೇಳಿ ಬರ್ಬೇಕಾದ್ರೆ ಸ್ವಲ್ಪ ಕಾಲು ಬಿಟ್ಟು ಮಾಡ್ಕೊತ ಬರ್ರಿ.
ಓಕೆ,
ಯಾಕಂದ್ರೆ ಸ್ವಲ್ಪ ಕಾಲಿಗೆ ಆಗ್ತದೆ.
ಬರ್ರಿ ಯೂಟ್ಯೂಬರ್.
ಈ ಕಡೆ ಬನ್ನಿ, ಈ ಕಡೆ ಬಾ, ಈ ಕಡೆ ಬಾ, ಅಲ್ಲಿ ಎತ್ಕೊಳ್ಳಿ. ಇಡೀ ಕಂಬ ನೋಡಿ, ಮೇಲೆ ಕೆಳಗಡೆ ಡಬಲ್ ಕಾಣುತ್ತೆ. ಹಗಲು ಮಾತ್ರ, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಗಳು ಮಾತ್ರ. ಒಂದು ಕೈ ಮಾಡಿದ್ರೆ ಏಳು ಕಾಣುತ್ತೆ ನೋಡಿ.
ಎರಡು ಕೈ ಮಾಡಿದ್ರೆ ನಾಲ್ಕು ಕಾಣುತ್ತೆ.
ಮಾಡತ್.
ಡಬ ಡಬ.
ಹಾಂ, ಕಾಣತ್ತಲ್ಲ, ಕರೆಕ್ಟ್.
ಆನಂತರ ನಮ್ಮ ದೇವಸ್ಥಾನದ ಒಳಗಡೆ ಎಲ್ಲ ಮೂರ್ತಿಗಳನ್ನು ದೊಡ್ಡ ದೊಡ್ಡದಿದೆ. ಸಣ್ಣ ಮೂರ್ತಿ ಹನುಮಂತ ಕಡ್ಲೆ ತಿಂತಾನೆ, ಮತ್ತೊಂದು ಹನುಮಂತ ಕಬ್ಬು ತಿಂತಾನೆ.
ಹ್ಞೂ, ಕಡ್ಲಿ ತಿಂತಾನೆ, ಕಬ್ಬು ತಿಂತಾನೆ. ಕಡಲೆ ಕಬ್ಬು ಎರಡು
ಸೂಪರ್.
ಸರಿ.
ಕಡ್ಲೆ ತಿನ್ನೋ ಮಾರುತಿ,
ಹುಡುಗಿ ಎಷ್ಟು ಆಕ್ಟಿವ್ ಇಲ್ವಲ್ಲ.
ಆ ಕಡೆ ಕಬ್ಬು ತಿನ್ನೋ ಮಾರುತಿ.
ಓಕೆ
ಎರಡು ಹನುಮಂತ ಮುಟ್ಕ ನಮಸ್ಕಾರ ಮಾಡಿ ಎಲ್ಲರೂ.
ಓಕೆ
ಇಲ್ಲಿ ಬನ್ನಿ.
ಕಬ್ಬು ತಿನ್ನು ಮಾರುತಿ.
ಇದು ಮುಂದ್ಗಡೆ ಬನ್ನಿ. ಮುಂದ್ಗಡೆ ತಗೊಳ್ಳಿ. ಬಾ.
ಸೂಪರ್.
ಈ ಕಡೆ ಈ ಕಡೆ ಬಸರಿ, ಈ ಕಡೆ ಈ ಕಡೆ ಫೋಟೋ ತೆಗಿತೀನಿ.
ಹಾಂ,
ಈ ಕಡೆ ವೀರಭದ್ರೇಶ್ವರ. ನಮ್ಮಲ್ಲಿ ಪ್ರತಿಯೊಂದು ದೇವರ ವೇಲರಿದ್ದಾರೆ. ಹಟ್ಟೂರು ನಮ್ಮ ದೇವಸ್ಥಾನಗಳಿದ್ದಾರೆ. ಇಂದ್ರ, ಅಗ್ನಿ, ಯಮ, ನಾರು, ವರುಣ, ವಾಯು, ಕುಬೇರ, ಈಶಾನ್. ಒಂದು ಕಲ್ಲಿನ ಮಂಟಪ ಇದೆ. ಲಕ್ಷ್ಮೀ ನರಸಿಂಹ, ಅರ್ಧ ಗಣಪತಿ. ಒಂದು ಪ್ರದಕ್ಷಿಣೆ ಮಾಡಿ ಹೊರಗಡೆ ಹೋದ್ಮೇಲೆ ಎಂಟರ ದೇವಸ್ಥಾನದ ಒಳಗಡೆ ಹೋಗಿ ತಿರುಮಲ ದೇವರ, ತಿರುಪತಿ ವೆಂಕಟರಮಣ. ತಾವೆಲ್ಲರೂ ಆ ಬಾಗಿಲ ಬಂದಿದ್ರೆ ಅದೇ ಬಾಗಿಲು ಹೋಗಬಾರ್ದು, ಬೇರೆ ಬಾಗಿಲ ಹೋಗಿ ತಾವು ಬಿಡ್ತಿದ್ರ ಬಗ್ಗೆ ತೋರಿಸಲಿಕ್ಕೆ ಕಾಣಿಕೆ ತಿಳಿದಷ್ಟು ಕೊಡ್ಬೋದು. ಗೌರ್ಮೆಂಟ್ ಏನಿಲ್ಲ. ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮರುತೇಶ್ವರ.
ಗೊತ್ತಾಯ್ತಲ್ಲ ವೀಕ್ಷಕರೇ, ಇವಿಷ್ಟು ಏನಪ್ಪಾ ಅಂತಂದ್ರೆ ಒಂದ್ ರೀತಿ ಆ ಬನವಾಸಿ, ಒಂದ್ ರೀತಿ ಆ ಕನ್ನಡಿಗರ ಒಂದ್ ರೀತಿ ಕರುನಾಡ ಒಂದ್ ರೀತಿ ಮಣ್ಣಿನ ಕರ್ನಾಟಕದ ಮೊದಲನೇ ರಾಜಧಾನಿಯ ಒಂದ್ ರೀತಿ ವೈಭವೀಕರಣ. ಆ ಒಂದ್ ರೀತಿ ಸಾಕಷ್ಟು ವಿಭಿನ್ನವಾಗಿದೆ, ಸಾಕಷ್ಟು ವಿಶಿಷ್ಟವಾಗಿದೆ. ಅದ್ರ ಜೊತೆಗೆ ಆ, ನಾನು ನೋಡಿದಂತೆ ಇನ್ನ ಇಲ್ಲಿರ್ತಕ್ಕಂಥ ಒಂದು ರೀತಿ ಕೇಂದ್ರ ಪುರಾತತ್ವ ಇಲಾಖೆಗೆ ಇದೆ ಅಂತ ಕೇಳಲ್ಪಟ್ಟೆ. ವಿಶೇಷವಾಗಿ ಇನ್ನ ಸಾಕಷ್ಟು ಈ ಈ ಒಂದು ಆ, ಸ್ಮಾರಕಗಳು ದಿನೇ ದಿನೇ ಒಂದ್ ರೀತಿ ಮಳೆಗೆ ಮತ್ತೆ ತಾಪಮಾನಕ್ಕೆ ಸಾಕಷ್ಟು ಇದಾಗ್ತವೆ. ಹಾಗಾಗಿ ಇವಕ್ಕೆ ಇನ್ನೊಂದು ಸ್ವಲ್ಪ ರಕ್ಷಣೆ ಮಾಡಬೇಕು. ಮತ್ತೆ ಕೇಂದ್ರ ಸರ್ಕಾರ ಇದನ್ನ ವಿಶೇಷ ಅಭಿವೃದ್ಧಿಗೆ ಹೆಚ್ಚಿನ ಒಂದ್ ರೀತಿ ಅನುದಾನ ಕೊಟ್ಟಬೇಕು ಅಂತ ಹೇಳ್ಬಿಟ್ಟು ಆ, ಹೇಳ್ತಾ, ವಿಶೇಷವಾಗಿ ಕನ್ನಡಿಗರ ಮೊದಲನೇ ರಾಜಧಾನಿಯ ದೇವಸ್ಥಾನಗಳನ್ನ ಒಂದ್ ರೀತಿ ಪ- ಪೂರಾ ಒಂದ್ ರೀತಿ ಚಿತ್ರಣಗಳನ್ನ ತೋರಿಸಿದ್ದೇನೆ. ಆ, ಯಾವ ರೀತಿ ಅಂದ್ರೆ ಇತಿಹಾಸಗಳ ಬಗ್ಗೆ ಇಲ್ಲಿರ್ತಕ್ಕಂಥವ್ರು ಹೇಳಿದ್ದಾರೆ. ಹಾಗಾಗಿ ದಯವಿಟ್ಟು ನಾನು ಸಹ ಟ್ವೀಟ್ ಮಾಡ್ತಾ ಇದ್ದೀನಿ, ಆ, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಒಂದ್ ರೀತಿ ಮೊದಲನೇ ರಾಜಧಾನಿಯ ಒಬ್ಬ ವೈಭವೀಕರಣವನ್ನ, ಒಂದ್ ರೀತಿ ಐತಿಹಾಸಿಕದ ಗತ ವೈಭವವನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಮನವಿ. ನಮಸ್ಕಾರ, thank you Basavaraj.